ಬೆಳಗಾವಿ: ಪೊಲೀಸ್ ಸಿಬ್ಬಂದಿಗಳಿಗೆ ಕಿರುಕುಳ ಕೊಡುವಂತಿಲ್ಲ: ಹಿತೇಂದ್ರ. ಬೆಳಗಾವಿ ನಗರದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳಿಗೆ ಯಾವುದೇ ಕಾರಣಕ್ಕೂ ಕಿರುಕುಳ ನೀಡಬಾರದೆಂದು ಸೂಚನೆ ನೀಡಿದ್ದೇನೆ ಎಂದು ಎಡಿಜಿಪಿ ಹಿತೇಂದ್ರ ಆರ್ ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೆಳಗಾವಿ ಉದ್ಯಮಬಾಗದ ಸಿಪಿಐ ಪೇದೆಗಳಿಗೆ ಕಿರುಕುಳ ನೀಡುತ್ತಿರುವ ವಿಷಯ ನನ್ನ ಗಮನಕ್ಕೆ ಇದೆ. ಯಾವುದೇ ಕಾರಣಕ್ಕೂ ಪೊಲೀಸ್ ಸಿಬ್ಬಂದಿಗಳಿಗೆ ಕಿರುಕುಳ ನೀಡುವುದು ಸರಿಯಿಲ್ಲ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಈಗ ಅದಕ್ಕೋಸ್ಕರ ಏನು ನೀವು ಕ್ರಮ ಕೈಗೊಂಡ್ರಿ?
ಅದೇ ರೀ, ಒಂದು ಈಗ ಆಲ್ರೆಡಿ ಸರ್ಕಾರದಿಂದ ಮಂಜೂರಾದ ಹುದ್ದೆಗಳನ್ನ ಭರ್ತಿ ಮಾಡೋಂಥದ್ದು ಒಂದು ಅಂತ ಆದ್ರೆ, ಇನ್ನ ಹೆಚ್ಚುವರಿ ಹುದ್ದೆಗಳಿಗೆ ಬೇಡಿಕೆ ಸಲ್ಲಿಸುವಂಥದ್ದು ಹೊಸದು ಎರಡನೇದು. ಸೊ ಈಗ ಆಲ್ರೆಡಿ ಸ್ಯಾಂಕ್ಷನ್ ಆಗಿರೋ ಪೋಸ್ಟೇ ಖಾಲಿ ಇದ್ದಾಗ ಹೆಚ್ಚುವರಿ ಹುದ್ದೆಗಳಿಗೆ ಕೇಳೋದು, ಅದನ್ನು ಕೂಡ ಮಾಡ್ತೀವಿ, ಇದನ್ನು ಕೂಡ ಮಾಡ್ತೀವಿ ನಾವು.
ಸರ್, ಪೊಲೀಸ್ ಪೇದೆಯೊಬ್ಬರು ಕಿರುಕುಳವನ್ನ ಕೊಡ್ತಿದ್ದಾರೆ ಸಿಪಿಐ ಅಂತೇಳಿ ಸರ್ಕಾರಕ್ಕೆ ಉದ್ಯಮ ಪೊಲೀಸ್ ಸಿಪಿಐ
ಉದ್ಯಮಬಾಗ್ ಪೊಲೀಸ್ ಠಾಣೆ.
ಅದು ನನ್ನ ಮಾಹಿತಿಲಿಲ್ಲ, ತಿಳ್ಕೊಳ್ತೀನಿ ನಾನು.
ಕಮಿಷನರ್ ಕೂಡ ದೂರು ಕೊಟ್ಟಿದ್ದಾರೆ.
ಅದನ್ನ
ಅಂದ್ರೆ ನಿಮಗೂ ಪತ್ರ ಬರೆದಿದ್ದಾರೆ, ಆತ್ಮಹತ್ಯೆಗೆ ಯತ್ನ ಕೂಡ ಮಾಡಿದ್ದಾರೆ, ಅವ್ರಿಗೆ ಈಗಾಗಲೇ ಸೆಕ್ಯೂರ್ ಕೂಡ ಆಗಿದ್ದಾರೆ.
ನಿಮಗೂ ಪತ್ರ ಬರ್ದಾರ ಸರ್, ನಿಮಗೂ ಪತ್ರ ಬರ್ದಾರ.
ನಾನು ಅದು ತಿಳ್ಕೊಳ್ತೀನಿ, ಅದ್ರ ಬಗ್ಗೆ ನನಗೆ ವೈಯಕ್ತಿಕ ಮಾಹಿತಿ ಇಲ್ಲ.
Thank you.
Sir, ಒಂದು ಇಂಗ್ಲೀಷ್ ಬೇಡ ಸರ್.
ಕನ್ನಡ.